Hi friends, very good morning. Welcome back to my channel Rani Kannada vlogs. Friends, ಇವತ್ತು ಶುಕ್ರವಾರ. ಈ ಶುಕ್ರವಾರ ನಾನು ಮಾರ್ನಿಂಗ್ ಒಂದು ಪೂಜೆಗೆ ನಾನು ರೆಡಿ ಆಗ್ತಾ ಇರೋಂಥದ್ದು. ಇವಾಗ ರಂಗೋಲಿ ಬಿಟ್ಟು ಬೇಗ ಬೇಗ ಎಲ್ಲ ಕೆಲಸ ಮುಗಿಸೋದಕ್ಕೆ ನಾನು ಫಾಸ್ಟಾಗಿ ಕೆಲಸ ಮಾಡ್ತಾಯಿದ್ದೀನಿ. ಅಂದರೆ ಇವತ್ತಂತೂ ಸಖತ್ತು ಬೋರಿಂಗ್ ಆಗ್ಬಿಟ್ಟಿತ್ತು ನನಗೆ ಡೇ ಎದ್ದೇಳುವಾಗ. ಎದ್ದು ಒಂದು ಅರ್ಧ ಗಂಟೆ ಸುಧಾರಿಸ್ಕೊಂಡಿದ್ದೀನಿ. ಎದ್ದು ಕೂತ್ಕೊಂಡು ನಾನು ಏನು ಪೂಜೆ ಮಾಡೋದ, ಸುಮ್ಮನೆ ಮಲ್ಕೊಂಬಿಡೋದ ಅನ್ನೋ ಥರ ಎಲ್ಲ ಆಗ್ತಾಯಿತ್ತು. ಆದರೂ ಕೂಡ ಇಷ್ಟೆಲ್ಲ ಮಾಡ್ತಿದ್ದೀನಿ ಅಂತೇಳಿ ಅದಕ್ಕೆಲ್ಲ ನನ್ನ ಮನಸ್ಸು ಕೊಡಲಿಲ್ಲ. ಡೈಲಿ ಇವಾಗ ಡೈಲಿ ಎದ್ದು ಎದ್ದು ಅಂದರೆ ಪ್ರತಿಯೊಂದು ವಾರನೇ ಆಗಲಿ, ಒಂದೇ ಒಂದು ಶುಕ್ರವಾರನಾದರೂ ಕೂಡ ಎದ್ದು ಪೂಜೆ ಮಾಡುವಾಗ ತುಂಬಾ ಕಷ್ಟ ಅನಿಸುತ್ತೆ. ಒಂದು ಅರ್ಧ ಗಂಟೆ ಸುಧಾರಿಸ್ಕೊಂಡೆ. ಆದರೆ ಮುಂಚೆ ಆ ಥರ ಆಗ್ತಿಲ್ಲ, ಬೇಗ ಫಾಸ್ಟಾಗಿ ಮಾಡ್ತಾಯಿದ್ದೆ. ಈ ಸಲ ಮಾತ್ರ ನಂಗೆ ಯಾಕೋ ನಂಗೆ ಮಲ್ಕೊಂಡೆ ಬಿಡೋಣ ಸುಮ್ಮನೆ ಅನ್ನೋ ಥರ ಆಗೋಗಿತ್ತು. ಇರಲಿ ಅಂತೇಳಿ ಈ ಒಂದು ಪ್ರಯತ್ನ ಕಂಟಿನ್ಯೂ ಮಾಡಿದ್ದೀನಿ. ಏನು ನಾನು ಪೂಜೆ ಮಾಡ್ತಾಯಿದ್ದೆ ಅಲ್ವಾ, ಅದನ್ನು ಕೂಡ ಪ್ರತಿ ವಾರನೂ ಆದಂಥ ಫೀಲಿಂಗೇ ಇತ್ತು. ಮುಂಚೆಲ್ಲ ಈ ಥರ ಅಷ್ಟೊಂದು ನಾನು ಸ್ಟ್ರೆಸ್ ಅನ್ನೋ ಥರ ಆಗ್ತಾ ಇರಲಿಲ್ಲ, ಬೇಗ ಬೇಗ ಫಟಾಫಟ್ ಅಂತ ಮಾಡಿಬಿಡ್ತಾ ಇದ್ದೆ. ಬಟ್ ಆದರೆ ಈಗ ಸ್ವಲ್ಪ ಎವ್ರಿ ಟೈಮ್ ಅಂದರೆ ಎವ್ರಿ ಶುಕ್ರವಾರನೂ ನನಗೆ ಎದ್ದು ಬೇಗ ಮಾಡೋದಕ್ಕೆ ಕಷ್ಟ ಅನಿಸುತ್ತೆ. ಒಂದು ಚೆನ್ನಾಗಿರುತ್ತೆ ಅದು. ಈ ಟೈಮಲ್ಲಿ ಬಿಟ್ಟರೆ ಮತ್ತೆ ನೆಕ್ಸ್ಟ್ ಇನ್ನೊಂದು ಟೈಮಲ್ಲಿ ನಾವು ಅಂದರೆ ಇನ್ನೊಂದು ಟೈಮಲ್ಲಿ ಅಂದರೆ ಏಜ್ ಆದಾಗ ಅಥವಾ ಕೈಲಾಗ್ದಿರೋ ಅಂಥ ಟೈಮಲ್ಲಿ ಮಾಡೋದಕ್ಕೆ ಕಷ್ಟ ಆಗ್ಬೋದು. ಇವಾಗ ಆದಷ್ಟು ಎಷ್ಟಾಗುತ್ತೋ ಅಷ್ಟೊಂದು ಪೂಜೆ ಮಾಡೋಣ ಅನ್ನೋದೊಂದು ಅಷ್ಟೇ. ನನಗೆ ಪೂಜೆ ಮಾಡೋದಕ್ಕೆ ಖುಷಿ ಆಗುತ್ತೆ. ಎಲ್ಲ ಕೆಲಸಗಳು, ಈ ದೇವ್ರ ಪೂಜೆ, ಮನೆ ಕೆಲಸ ಇದೆಲ್ಲ ನೀಟ್ ಮಾಡ್ಕೊಂಡು ಮಾಡೋದು ಒಂಥರ ಹಬ್ಬದ ಥರ ಫೀಲ್ ಕೊಡುತ್ತೆ. ಏನೋ ಒಂದು ವಾರದಲ್ಲಿ ಒಂದು ಚೇಂಜಸ್ ಕಾಣುತ್ತೆ. ಯಾರಿಗೆಲ್ಲ ಈ ಥರ ವಾರ ಮಾಡಿದರೆ ಏನೋ ಒಂಥರ ಫೀಲಿಂಗ್, ಅಂದರೆ ಏನು ವಾರದಲ್ಲಿ ಹಬ್ಬ ಮಾಡಿದ ಥರ ಫೀಲಿಂಗು ಈ ಥರ ಎಲ್ಲ ಯಾರಿಗೆ ಅನಿಸುತ್ತೆ? ಹಬ್ಬ ಮಾಡಿದಷ್ಟೇ ಖುಷಿ ಆಗ್ತಾ ಇರುತ್ತೆ ಎಲ್ಲ ನೀಟ್ ಮಾಡಿ ಪೂಜೆ ಮಾಡುವಾಗ. ಅದು ಒಂದು ಹಬ್ಬದ ಎಷ್ಟು ನಾವು ಟೆನ್ಷನ್ ತಗೊಂಡು ಎಷ್ಟು ಕಷ್ಟಪಟ್ಟು, ಅಯ್ಯೋ ಎಲೆ ಇಲ್ಲ, ಹೂವು ಇಲ್ಲ, ದೀಪ ಇಲ್ಲ, ದೀಪಕ್ಕೆ ಎಣ್ಣೆ ಇಲ್ಲ, ಈ ಥರದ್ದೆಲ್ಲ ನಾವು ಹೊಂಚಿರ್ತೀವಲ್ವ, ಆ ಒಂದು ಫೀಲಿಂಗು ಹಬ್ಬಕ್ಕೆ ಎಲ್ಲ ಹೆಂಗೆ ಹೊಂಚ್ತೀವಿ ನೋಡಿ ಅದೇ ಥರ ಇರುತ್ತೆ. ಹಂಗಾಗಿ ಏನೋ ಒಂಥರ ಸ್ಪೆಷಲ್ ಅನಿಸುತ್ತೆ. ಅವತ್ತು ನಾನು ಅಡುಗೆನೇ ಮಾಡೋದಕ್ಕೆ ಹೋಗೋದಿಲ್ಲ, ಏನಾದರೂ ತಿಂಡಿ ಏನಾದರೂ ತಂದು ನಾನು ಅವತ್ತಿನ ಡೇ ಮುಗಿಸಿರ್ತೀನಿ. ಇದೇ ಕೆಲಸ ಆಗಿರುತ್ತೆ.
Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಇವತ್ತು ಇನ್ನು ಟೀ ಅಂತೂ ಏನು ಕುಡ್ದಿಲ್ಲ, ಒಂದು ಸ್ವಲ್ಪ ಹೂವು ತೊಗೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಹೋಗ್ತಾ ಆನ್ the way lemon ತೊಗೋಬೇಕು. ಪೂಜೆ ಅಂತೂ ಆಯಿತು. ನೋಡೋಣ, ಇನ್ನು ನನ್ನ ಮಗಳು ಸ್ನಾನಕ್ಕೆ ಹೋಗಿದ್ದಾಳೆ, ಅವಳು ಬಂದ ನಂತರ ಟೀ ಮಾಡೋದ ಬಿಡೋದ ನೋಡೋಣ ಅಂತೆ. ಇನ್ನು ಬೆಳಕು ಕರೀತಾ ಎಲ್ಲ ಕರೀತಾ ಇದೆ ಇನ್ನು ಇವಾಗ ಜಸ್ಟು. ಬರೀ ಕತ್ಲು ಕೂಡ ಇದೆ, ಲೈಟ್ ಹಾಕ್ತೀನಿ ರೀ.
ಇನ್ನೊಂದು ಸ್ವಲ್ಪ ಬೆಳಕರಿದ್ರೆ ಹೋಗ್ಬೋದು ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ಬೆಳಕರಿತು ಅಂದರೆ ದೇವಸ್ಥಾನಕ್ಕೆ ಹೋಗ್ಬೋದು.
ಎಲ್ಲರೂ ಕಸ ಗುಡಿಸಿ ಬಾಗಿಲೆಲ್ಲ ತೊಳಿತಾಯಿದ್ರು, ರಂಗೋಲಿ ಬಿಡ್ತಾಯಿದ್ರು. ಅಂದಾಲೆ ಇಷ್ಟೊತ್ತಿಗೆ ಪೂಜೆ ಪುನಸ್ಕಾರ ಎಲ್ಲ ಆಗಿ ಆರಾಮಾಗಿ ನಿಂತಿದ್ದೆ. ಸ್ವಲ್ಪ ಕಾಫಿ ಮಾಡಬೇಕಾಗಿತ್ತು, ಸ್ವಲ್ಪ ಹಂಗೆ ಆ ಗಾಳಿಗೆ ನಿಂತ್ಕೊಂಡು ನೋಡ್ತಾ ಇದ್ದೆ. ಇನ್ನು ನೀವು ನೋಡ್ತಾ ಇರ್ಬೋದು, ಇನ್ನು ಇವಾಗಿನ ಲೈಟೆಲ್ಲ ಕಾಣ್ತಾ ಇದ್ದಾವೆ, ಲೈಟೆಲ್ಲ ಆನ್ ಆಗಿರೋಂಥದ್ದು, ಬೀದಿ ಲೈಟು ಆ ಥರದ್ದೆಲ್ಲ ಇನ್ನು ಇವಾಗಿನ ಕಾಣ್ತಾ ಇದೆ ಅಂದರೆ ಪರ್ಫೆಕ್ಟಾಗಿ ಕಾಣ್ತಾ ಇದೆ. ಅಂದರೆ ಇನ್ನೂ ಕತ್ಲು ಕತ್ಲು ಇದೆ, ಸ್ವಲ್ಪ ಬೆಳಕರ್ದಿದೆ. ಈ ಥರ ಒಂದು ಬೆಳಗಿನ ಒಂದು ಜಾವದ ಒಂದು ಸಮಯ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇವಾಗ ನಾನು ಕಾಫಿ ಮಾಡ್ತಾ ಇರೋಂಥದ್ದು. ಕಾಫಿಗೆ ಇಟ್ಟು ನಾನು ಸಕ್ಕರೆ ಹುಡುಕ್ತಾ ಇದ್ದೆ. ಮನೇಲಿ ಸಕ್ಕರೆನೇ ಖಾಲಿಯಾಗೋಗಿತ್ತು. ಆಮೇಲೆ ಬೆಲ್ಲ ಇತ್ತು ಫ್ರಿಜ್ಜಲ್ಲಿ, ಹಂಗಾಗಿ ಅದನ್ನೇ ಹಾಕಿದ್ದೀನಿ. ರೇಷನ್ ತೊಗೊಂಬರ್ಬೇಕು ಫ್ರೆಂಡ್ಸ್. ರೇಷನ್ ತರೋಕ್ಕೆ ಹೋದಾಗೂ ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ, ಏನು ತೊಗೊಂಬಂದೆ ಏನು ಅಂತೇಳಿ. ಫುಲ್ ಅತ್ತ ಖಾಲಿ ಆಗಿಬಿಟ್ಟಿತ್ತು, ಎಲ್ಲನ ತೊಗೊಂಬರ್ಬೇಕು. ನಾನು ಊರಿಗೆ ಹೋಗೋದು ಒಂದು ಇದರಿಂದ ಇಂಟೆನ್ಷನ್ ಇದ್ದಿದ್ದರಿಂದ ನಾನೇನು ಅಷ್ಟಾಗಿ ನಾನು ರೇಷನ್ ತಂದಾಕೊಳಕ್ಕೆ ಹೋಗಲಿಲ್ಲ. ಹೋಗೋದು ಬರೋದು ಹಿಂಗೆ ಇರುತ್ತೆ ಅಂತೇಳಿ ಇದ್ದಿದ್ದನ್ನೆಲ್ಲ ಫುಲ್ ಖಾಲಿ ಮಾಡಿಬಿಡೋಣ ಅಂತೇಳಿ ಅಷ್ಟಾಗಿ ನಾನು ರೇಷನ್ಗಳು ಅಂದರೆ ರೇಷನ್ ತಂದು ಹಾಕೊಂಡಿಲ್ಲ ತಿಂಗಳಿಗಾಗೋಷ್ಟು. ಹಾಗಾಗಿ ಏನಿದೆಯೋ ಅದನ್ನೆಲ್ಲ ಫುಲ್ ಖಾಲಿ ಮಾಡೋಣ ಅಂತೇಳ್ಬಿಟ್ಟು ಇಷ್ಟಿಷ್ಟೇ ಇದು ಮಾಡ್ತಾಯಿದ್ದೆ. ತಂದ್ಕೊಂಡು ಎಮರ್ಜೆನ್ಸಿಗೆ ಏನು ಬೇಕೋ ನೋಡಿ ಅಷ್ಟನ್ನೇ ತಂದ್ಕೊಂಡು ಮ್ಯಾನೇಜ್ ಮಾಡ್ತಾ ಇದ್ದಿದ್ದಂಥದ್ದು. ಒಂದೇ ಸಲ ನೀಟಾಗಿ ತೊಗೊಂಡು ಬರೋಣ ಅತ್ಲಾಗೆಲ್ಲ ಫುಲ್ ಖಾಲಿ ಆಗಿಬಿಟ್ರೆ ಅಂತೇಳಿ. ಇವಾಗ ನಾನು Ghee rice ಮಾಡೋಣ ಅಂತೇಳ್ಬಿಟ್ಟು ಮನೇಲಿ ಏನಿದೆಯಲ್ವ ತರಕಾರಿನೆಲ್ಲನೂ ತೊಗೊಂಡು ತೊಳೆದು ಎತ್ತಿಟ್ಕೊತಾ ಇದ್ದೀನಿ. ಬೀನ್ಸು, ಕ್ಯಾರೆಟು, ಒಂದು ಆಲೂಗೆಡ್ಡೆ, ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಹಸಿರುಕಾಯಿ ಇಷ್ಟನ್ನೆಲ್ಲನೂ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. Ghee rice ಮಾಡಿ ತುಂಬಾ ದಿನ ಆಗೋಯ್ತು, ಭಾಳ ದಿನವೇ ಆಗೋಯ್ತು. ಏನಕ್ಕೆ ಅಂದರೆ ನಾನು ಅದು ಇಷ್ಟಪಡೋದಿಲ್ಲ ಜಾಸ್ತಿ ಅಂತಂದರೆ ಅದಕ್ಕೆ ತುಪ್ಪ ಆ್ಯಡ್ ಮಾಡಬೇಕಾಗುತ್ತೆ. ತುಪ್ಪ ತಿನ್ನೋದ್ರಿಂದ ಏನೂ ತೊಂದರೆ ಇಲ್ಲ, ಬಟ್ ಆದರೆ ಫ್ಯಾಟ್ ಆಗ್ತೀವೇನೋ ಅನ್ನೋ ಒಂದು ಭಯ. ನನಗೆ ಹೋಳ್ಗೆಗೆ ಅಷ್ಟೇ ಇಷ್ಟ ಆಗುತ್ತೆ ತುಪ್ಪ ತಿನ್ನೋದಕ್ಕೆ. ಈ ಬೇರೆ ಒಂದು ತಿಂಡಿಗಳಿಗೆಲ್ಲ ಹಾಕಿದರೆ ನಂಗೆ ಅಷ್ಟೊಂದು ಇಷ್ಟ ಅಂತ ಅನ್ಸೋದಿಲ್ಲ. ನನ್ನ ಮಗಳಿಗೆ ಇಷ್ಟ ಆಗುತ್ತೆ, ಬಟ್ ಆದರೆ ಅವಳೇನು ಎವ್ರಿ ಟೈಮ್ ಹಾಕ್ಕೊಡಮ್ಮ ನಂಗೆ ಮಾಡಿಕೊಡು ಅಂತ ಹೇಳಲ್ಲ. ಬಟ್ ಆದರೆ ಅವಳಿಗೆ ಈ Ghee rice ಥರ ಈ ಥರದ್ದೆಲ್ಲ ಇಷ್ಟ ಆಗುತ್ತೆ, ಅವಳಿಗೋಸ್ಕರನೇ ನಾನು ಮಾಡಿದ್ದು. ನನಗೇನು ಈ Ghee rice ತಿಂದೇ ಇದ್ದರೂ ಪರವಾಗಿಲ್ಲ ಅಂದರೆ 2 ಪಾಕೆಟ್ ಹಾಕಿದ್ದೀನಿ ನಾನು 10-10 ರೂಪಾಯಿದು, ಮತ್ತು ಸ್ವಲ್ಪ ಆಯಿಲು ಕೂಡ ಹಾಕಿದ್ದೀನಿ. ಅಷ್ಟೊಂದು ಎಣ್ಣೆ ಹಾಕಿದ್ರೆ ಅದರಲ್ಲೂ ಈ ಸೊಸೈಟಿ ಅಕ್ಕಿ ಅಂತಂದರೆ ಆಯಿಲ್ ಸಖತ್ತಾಗಿ ಎಳ್ಕೊಳ್ಳುತ್ತೆ. ಈ ಸೋನಾ ಮಸೂರಿ ಅಂದರೆ ಅಷ್ಟೊಂದು ಇದಾಗಲ್ಲ, ಅದಕ್ಕೆ ರೇಟಿಗೆ ತಕ್ಕನಂಗೆ ಚೆನ್ನಾಗಿ ಹೂ ಥರ ಸ್ಮೂತ್ ಆಗುತ್ತೆ. ಏನಂದರೆ ಈ ಸೊಸೈಟಿ ಅಕ್ಕಿಯನ್ನು ಸ್ವಲ್ಪ ಉದುದ್ರಾಗಿ ಚೆನ್ನಾಗಿ ಆದ್ರೂ ಕೂಡ, ಬಟ್ ಆದರೆ ಅದೊಂದು ಸ್ವಲ್ಪ ಗಡ್ಸೆ ಅನಿಸುತ್ತೆ. ಎಷ್ಟೇ ಎಣ್ಣೆ ಹಾಕಿದ್ರೂ ಕೂಡ ಎಣ್ಣೆ ಚೆನ್ನಾಗಿ ಎಳ್ಕೊಳ್ಳುತ್ತೆ. ಎಣ್ಣೆ ತುಪ್ಪ ಎಲ್ಲ ಎಷ್ಟು ಹಾಕಿದ್ರೂ ಕೂಡ ಸ್ವಲ್ಪ ಸೋನಾ ಮಸೂರಿ ಅಕ್ಕಿಗಿಂತ ಸ್ವಲ್ಪ ಗಡ್ಸೇನೆ, ಆದರೂ ಪರವಾಗಿಲ್ಲ. ಇಂಚೆ ಕೊಡ್ತಾಯಿದ್ರು ನೋಡಿ, ಅದನ್ನೆಲ್ಲ ನೆನೆಸ್ಕೊಂಬಿಟ್ರೆ ಅಕ್ಕಿನ ಅನ್ನ ಬಿಸಿನೀರಾಗ ಬಿಸಿ ನೀರಲ್ಲಿ ಅಕ್ಕಿ ತೊಳೆದು ಹಾಕಿದ್ರು ಕೂಡ ಅನ್ನ ಆಗ್ತಿಲ್ಲ, ಅದು ಮೈದಾ ಹಿಟ್ಟಿನ ಮುದ್ದೆ ಇದ್ದಂಗಿರೋದು, ಅಳುನೇ ಬರೋದು ಅನ್ನ ಉಣ್ಣುವಾಗ. ಆ ಥರ ಅದನ್ನೆಲ್ಲ ನೆನೆಸ್ಕೊಂಡು ಈ ಅಕ್ಕಿನ ನಾನು ಜರೀಲೇ ಇಲ್ಲ. ಪರವಾಗಿಲ್ಲ, 2 ತಿಂಗಳು ಚೆನ್ನಾಗಿರೋದೇ ಕೊಟ್ಟರು. ಅದರಲ್ಲೇ ನಾನು ಎಲ್ಲ ತಿಂಡಿನೂ ಮಾಡಿದೆ. ಅಷ್ಟು ಚೆನ್ನಾಗಿರೋ ಉದುದ್ರಿಗೆ ಆಗಂತ ಅಕ್ಕಿ ಇರುವಾಗ ಮತ್ತು ಸೋನಾ ಮಸೂರಿ ಅಂತಾರಂಥದ್ದು ಅಂತೇಳಿ ಹಂಗೂ ಏನಾದರೂ ಮುದ್ದೆ ಮುದ್ದೆ ಥರ ಆಗುತ್ತೆ ಅಂತಂದರೆ ಈ ತಿಂಡಿಗೆಲ್ಲನೂ ಸೋನಾ ಮಸೂರಿ ಅಕ್ಕಿ ಬೇಕೇ ಬೇಕು. ಅಂಥ ಟೈಮಲ್ಲಿ ನಾನು ತಂದೇ ತರ್ತೀನಿ. ಇವಾಗ ನಾನು ತರಕಾರಿಗಳ್ನೆಲ್ಲ ಹೆಚ್ಚಿ ಇಟ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೀವು ನೋಡ್ಬೋದು GRB ತುಪ್ಪನ ನಾನು 2 ಪ್ಯಾಕ್ ಹಾಕ್ತಾಯಿದ್ದೀನಿ. ಮುಂಚೆ ನಾನು ಮಾಡಿದಂಥ ತುಪ್ಪ ಅದನ್ನು ದೇವ್ರಿಗೇ ನಾನು ದೀಪ ಹಚ್ಚೋದಕ್ಕೆ ಎತ್ತಿಟ್ಕೊಂಡೆ. ಒಂದು ಸ್ವಲ್ಪ ನಾನು ಯೂಸ್ ಮಾಡಿಕೊಂಡು ಸ್ವಲ್ಪ ತಕ್ಕೊಂಡು ಮಿಕ್ಕಿದೆಲ್ಲ ದೇವ್ರ ದೀಪಕ್ಕೆ ಹಾಕೋದಕ್ಕೇ ಎತ್ತಿಟ್ಟೆ, ಫಸ್ಟಿಗೆ ಮಾಡಿದಂಥದ್ದಲ್ವ ಅಂಥೇಳಿ. ಅದು ಅಂದರೆ ನಾನು ಜಾಸ್ತಿ ಬೆಣ್ಣೆ ತೆಗೆದು ಅದು ಸ್ಟೋರೆಲ್ಲ ಮಾಡಿದ್ದು ಇರಲಿಲ್ಲ. ಅಂದರೆ ಈ ಒಂದು ಶುಭಮ್ ಹಾಲೆಲ್ಲೂ ಆ ಕಡೆ ಸಿಗ್ತಾ ಇರಲಿಲ್ಲ. ಇಲ್ಲಿ ತಂದಿದ್ದಂಥ ಟೈಮಲ್ಲಿ ಎಲ್ಲ ಕೆನೆ ಸ್ಟೋರ್ ಮಾಡಿದ್ದೆಲ್ಲ, ಹಾಗಾಗಿ ಮಾಡಿದ್ದು. ಇವಾಗ ನಾನು ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟು, ಕುಕ್ಕರು ಬಿಸಿ ಆದ ನಂತರ 2 ಪ್ಯಾಕೆಟು GRB ತುಪ್ಪ ಹಾಕಿದ್ದೀನಿ, 10 ರೂಪಾಯಿದ್ದು. ಅದಕ್ಕೆ ಸ್ವಲ್ಪ ಆಯಿಲನ್ನು ಕೂಡ ಹಾಕಿದ್ದೀನಿ ಫ್ರೆಂಡ್ಸ್. ಅಂದರೆ GRB ತುಪ್ಪದಲ್ಲಿ ಅಷ್ಟೊಂದು ಏನು ಇರೋದಿಲ್ಲ ಕ್ವಾಂಟಿಟಿ ತುಪ್ಪ, ಹಾಗಾಗಿ ಆಯಿಲು ಕೂಡ ಹಾಕಿದೆ. ಇವಾಗ ಅದಕ್ಕೆ ಚಕ್ಕೆ ಲವಂಗ ಪಲಾವ್ ಎಲೆನೂ ಹಾಕಿಬಿಟ್ಟು ಶುಂಠಿ ಬೆಳ್ಳುಳ್ಳಿನೂ ಹಾಕಿ ಅದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಅಂದರೆ ಜಜ್ಜಿ ಇಟ್ಕೊಂಡಿದ್ದೆ. ಅದಕ್ಕೆ ಹಸಿರುಗಾಯಿ ಹಾಕಿ, ಈರುಳ್ಳಿ ಹಾಕಿ, ಈ ಒಂದು ಬೀನ್ಸು ಮತ್ತು ಕ್ಯಾರೆಟು ಮತ್ತು ಈ ಒಂದು ಆಲೂಗಡ್ಡೆ ಹಾಕಿದ್ದೀನಿ. ಇದನ್ನು ನಾನು ಚೆನ್ನಾಗಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೊತೀನಿ. ಅದು ಚೆನ್ನಾಗಿ ಎಣ್ಣೆಯಲ್ಲಿ ಬೆಂದ್ಕೊಳ್ಳಿ ಫ್ರೆಂಡ್ಸ್. ಈ ಟೈಮಲ್ಲಿ ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿ ಅದು ಚೆನ್ನಾಗಿ ತರಕಾರಿಗೆಲ್ಲ ಹಿಡೀಲಿ ಅಂತೇಳಿ ನಾನು ಸ್ವಲ್ಪ ಹೊತ್ತು ಬೇಯಿಸ್ಕೊತೀನಿ. ಉಪ್ಪು ತರಕಾರಿ ಎಣ್ಣೆ ಎಲ್ಲ ಚೆನ್ನಾಗಿ ಹೊಂದ್ಕೊಂಡು ಬೆಂದ ನಂತರ ನಾನು ಅಕ್ಕಿನ ನಾನು ಮುಂಚೆನೇ ತೊಳೆದು ಇಟ್ಟಿದ್ದೆ. ಆದಷ್ಟು ಎಷ್ಟಾಗುತ್ತೋ ಅಷ್ಟು ಸ್ಮೂತ್ ಆಗಲಿ ಅಂತೇಳಿ, ನಾವು ಇದು ಉದುದ್ರಾಗಲಿ ಅಂತೇಳ್ಬಿಟ್ಟು ತುಂಬಾ ನೀರು ಕಮ್ಮಿ ಇಡ್ತೀನಿ ನಾನು. ಹಾಗಾಗಿ ಅದು ಉದುದ್ರಿಗಾಗೋದಕ್ಕಿಂತ ಸ್ವಲ್ಪ ಜಾಸ್ತಿ ಗಟ್ಟಿ ಥರ ಅನಿಸುತ್ತೆ. ಇಲ್ಲ ಅಂತಂದರೆ ಅದೇನೋ ಅಷ್ಟೊಂದು ಸೋನಾ ಮಸೂರಿ ಅಕ್ಕಿ ಎಫೆಕ್ಟ್ ಕೊಡೋಲ್ಲ. ತಿಂಡಿಗೆ ಮಾತ್ರ ಸೋನಾ ಮಸೂರಿ ಬೇಕೇ ಬೇಕು ಅನಿಸುತ್ತೆ. ನಾನು ಯಾವುದೇ ಹೈ ಲೆವೆಲ್ಲು ಅಥವಾ ಇನ್ನೊಂದು ಮತ್ತು ಸ್ಟ್ಯಾಂಡರ್ಡಿಂದ ನಾನು ಕೇಳ್ತಾ ಇಲ್ಲ. ಬಟ್ ಆದರೆ ಈ ಅನ್ನ ಉಣ್ಣೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ನಾನು ಬಿಸಾಕ ಲೆಕ್ಕಕ್ಕೆ ನಾನು ಹೇಳ್ತಾ ಇಲ್ಲ. ತಿಂಡಿ ಲೆಕ್ಕಕ್ಕೆ ಹೋದರೆ ಮಕ್ಕಳು ಮನೇಲಿ ಇಷ್ಟಪಡೋಂಥದ್ದು ಅಥವಾ ಕುತ್ತಿಗೆಗೆ ಒತ್ತದೇ ಇರೋಂಥದ್ದು ಸ್ಮೂತಾಗಿ ಚೆನ್ನಾಗಾಗಬೇಕು ಅಂದರೆ ನಮಗೆ ಸೋನಾ ಮಸೂರಿ ಅಕ್ಕಿ ಬೇಕೇ ಬೇಕಾಗುತ್ತೆ. ಈ ಸೊಸೈಟಿ ಅಕ್ಕಿ ಅನ್ನ ಅಂದರೆ 1-1.5 ವಿಷಲ್ ಕೂಗಿಸಿದ್ರೆ ಸಾಕಾಗುತ್ತೆ. ಒಟ್ಟು ಉರಿ ಅಂತೂ ಅಂದರೆ ಬಿಸಿನ ಅಷ್ಟೇ ಕ್ವಾಂಟಿಟಿಲೇ ತಗೊಳುತ್ತೆ. ಬಟ್ ಅದು ಸೋನಾ ಮಸೂರಿ ಅಕ್ಕಿಗೂ ಇದಕ್ಕೂ ಏನು ವ್ಯತ್ಯಾಸ ಇಲ್ಲ. ಬೇಯಿಸೋ ಅಂಥದ್ದು ಅಥವಾ ಅನ್ನ ಬೇಯಲಿಕ್ಕೆ ಏನು ಜಾಸ್ತಿ ಟೈಮ್ ಕೊಡಬೇಕಾಗಿಲ್ಲ. ಕುಕ್ಕರಲ್ಲಿ ಮಾಮೂಲಿ ಒಂದು ವಿಷಲ್ 1.5 ವಿಷಲಿಗೆ ನಾವು ಕೂಗಿಸ್ಕೊಂಬಿಡ್ಬೋದು. ಅಂದರೆ ಒಂದು ವಿಷಲ್ ಕೂಗಿಸಿ ಒಂದು ಸ್ವಲ್ಪ ಹೊತ್ತು ಬಿಟ್ವಿ ಅಂದರೆ ಆ ವಿಷಲ್ ಒಳಗೆ ಅನ್ನ ಚೆನ್ನಾಗಿ ಅಳ್ಕೊಂಡಿರುತ್ತೆ, ಈ ರೀತಿ ಆಗಿರುತ್ತೆ. ಬಟ್ ಅದು ಸ್ವಲ್ಪ ಗಡುಸು ಅನಿಸುತ್ತೆ ಅಷ್ಟೇ. ಅನ್ನ ಸಾಂಬಾರಿಗೆ ಮಾತ್ರ ಚೆನ್ನಾಗಿ ಅನಿಸುತ್ತೆ ನನಗೆ ಓನಾಗಿ ಹೇಳಿದರೆ. ಸೋನಾ ಮಸೂರಿ ಆದರೆ ಸ್ವಲ್ಪ ಸ್ಮೂತಾಗಿರುತ್ತೆ, ಮಕ್ಕಳು ಕೂಡ ತಿನ್ನೋದಕ್ಕೆ ಚೆನ್ನಾಗಿ ನುಂಗೋದಕ್ಕೆಲ್ಲ ಚೆನ್ನಾಗಿ ಅನಿಸುತ್ತೆ.
Once again welcome back to my channel friends. ಇವಾಗ ಸಾಯಂಕಾಲ ಆಗಿದೆ. ಸಾಯಂಕಾಲದ ಒಂದು ದೀಪ ಹಚ್ಚಿ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದೀನಿ. ಈ ಬಟ್ ಆದ್ರೆ ಒಬ್ರು ಒಂದು ಕ್ವಶನ್ ಕೇಳಿದ್ರು ಫ್ರೆಂಡ್ಸ್, ವ್ಯೂವರ್ಸ್. ಏನು ಅಂತಂದ್ರೆ, ಏನ್ ಕ್ವಶನ್ ಕೇಳಿದ್ರು ಅಂದ್ರೆ, ನೀವು ಅಡ್ಗೆ ಮನೆನ ಸಾರಿ, ಅಡ್ಗೆ ಮನೇಲೆ ದೇವ್ರನ್ನ ಇಟ್ಟಿದ್ದೀರಾ, ಅಡ್ಗೆ ಮನೇಲಿ ದೇವ್ರನ್ನ ಇಟ್ಬಿಟ್ಟು ಪೂಜೆನೂ ಮಾಡ್ತೀರಾ, ಆಮೇಲೆ ವಾರನೂ ಮಾಡ್ತೀರಾ, ಆಮೇಲೆ ಜೊತೆಗೆ ಚಿಕನೂ ಮಾಡ್ತೀರಾ, ಇದು ಹೆಂಗೆ ನೀವು ಈ ತರ ಎಲ್ಲ ಮಾಡೋದು ಸರಿನಾ ಅಂತ ಏನೋ ಕೇಳಿದ್ರು. ದೇವ್ರ ಅಡ್ಗೆ ಮನೆಯಲ್ಲೇ ದೇವ್ರನ್ನ ಇಟ್ಬಿಟ್ಟು ಅಲ್ಲೇ ಚಿಕನ್ ಮಾಡೋದು ಸರಿನಾ ಅಂತೇಳಿ. ಇದು ಬಂದು ಬಾಡಿಗೆ ಮನೆ, ಇದಕ್ಕೆ ನಮಗೆ ತಕ್ಕನಾದಂತ ಅನುಕೂಲಗಳನ್ನ ನಾವು ಮಾಡ್ಕೊಳ್ಳೋದಕ್ಕೂ ಆಗಲ್ಲ. ಇವಾಗ ಬಂದು ದೇವ್ರ ಕೂಡ ನಾವ್ ಎಲ್ಲಿ ಶಿಫ್ಟ್ ಮಾಡೋದು ಅಂತಾನೂ ಗೊತ್ತಾಗಿಲ್ಲ. ಇನ್ನ ಹೇಳ್ಬೇಕು ಅಂದ್ರೆ ನಮ್ಮನೆ ಬೀರಿಡೋ ಜಾಗದಲ್ಲಿ ಒಂದು ಕಬೋರ್ಡ್ ಇದೆ, ಅಲ್ಲೆಲ್ಲ ಅಲ್ಲಿ ಜಾಗನೂ ಸ್ಪೇಸು ಇಲ್ಲ. ಇನ್ನೊಂದು ಗುಡಿ ತರದ್ದು ಒಂದು ಬರುತ್ತಲ್ಲ ಮೀಶೋದಲ್ಲಿ, ಅದನ್ನ ತಗೋಬೇಕು. ತಗೊಂಡ್ರೆ ಈಗ ಸದ್ಯಕ್ಕಂತೂ ಆಗಲ್ಲ. ಹೇಳ್ತೀನಲ್ಲ, ನಮಗೂ ಕೂಡ ಮನಿದೇ ಪ್ರಾಬ್ಲಮ್ ಆಗಿರುತ್ತೆ. ಹಂಗಾಗಿ ನಮ್ಗೆ ಅದ್ ಬೇಕು ಇದ್ ಬೇಕು ಅಂತಂದ್ರೆ ಅದೆಲ್ಲ ಹೇಳ್ಕೊಳಕ್ ಆಗದೆ ಇರೋಂಥ ದೊಡ್ಡ ಒಂದು ಮನೆಯ ಒಂದು ಪರಿಸ್ಥಿತಿ ಇರುತ್ತೆ. ಹಂಗಾಗಿ ನಾವು ಇದ್ದಿದ್ರಲ್ಲೇನೆ ನಮ್ಮ ಒಂದು ಏನಿದೆ ಕೈಲಾದ ಮಟ್ಟಿಗೆ ದೇವ್ರಿಗೊಂದು ದೀಪ ಧೂಪ ಅಂತ ಹಾಕ್ಬೇಕಾಗುತ್ತೆ. ಹಂಗಾಗಿ ಇನ್ನೆಲ್ಲಿ ಇಡೋದಕ್ಕಾಗುತ್ತೆ? ಹಾಲಲ್ಲಿ ಇಡೋದಕ್ಕಾಗಲ್ಲ, ಹಾಲಲ್ಲಿ ಇಲ್ಲೆಲ್ಲ ಇಡೋದಕ್ಕಾಗೋದಿಲ್ಲ ಅಲ್ವಾ. ಇದು ಹಾಲ್ ಬಂದು ಏನಾದ್ರು ವರಮಹಾಲಕ್ಷ್ಮಿ ಗಣೇಶ ಅಂತ ಟೈಮಲ್ಲಿ ಮಾತ್ರ ನಾವು ಕುಂಡ್ರಿಸಿ ತೆಗೆದು ಬಿಡ್ಬೋದು. ಎನಿ ಟೈಮು ಹೊರಡೋ ಜಾಗದಲ್ಲಿ ನಾವು ಆ ಥರ ಇಡೋದಕ್ಕಾಗಲ್ಲ. ಒಂದ್ ಸೈಡಲ್ಲಿ ಅಡ್ಗೆ ಮನೆಯಲ್ಲಿ ನಾವು ದೇವ್ರನ್ನ ಕುಂಡ್ರಿಸಿ ಪೂಜೆ ಮಾಡ್ಬೇಕಾಗುತ್ತೆ. ಏನು ಮಾಡಲ್ಲ, ಏನು ಮಾಡೋದಕ್ಕಾಗಲ್ಲ. ದೇವ್ರು ಅದಕ್ಕೆಲ್ಲ ನಮ್ಗೆ ಅನುಕೂಲ ಕೊಟ್ಟಿಲ್ಲ ಆಯ್ತಾ. ಸಪ್ರೇಟಾಗಿ ದೇವ್ರ ರೂಮ್ ಇರೋಂಥ ಮನೆ ಅಥವಾ ಸಪ್ರೇಟಾಗಿ ಅದಕ್ಕೊಂದು ಗುಡಿ ಗೋಪುರ ಅಂತ ಒಂದ್ ಕಡೆ ಜಾಗ. ಇದು ತುಂಬಾ ಚಿಕ್ಕದ ಮನೆ, ನಾನು ಹೋಮ್ ಟೂರ್ ಮಾಡಿಲ್ಲ. ಕೇಳಿದ್ರು ಒಬ್ರು ಹೋಮ್ ಟೂರ್ ಮಾಡಿ ಅಂತ. ಅದೇ ನಾನು ಹೇಳ್ತೀನಲ್ಲ, ಸ್ವಲ್ಪ ಆಲ್ಟ್ರೇಷನ್ ಇಲ್ಲ ಏನು ಇಲ್ಲ, ಸುಮ್ಮನೆ ಹೋಮ್ ಟೂರ್ ಹೆಂಗ್ ಮಾಡ್ಲಿ ಅಂತ ನಾನು ಮಾಡ್ಲಿಲ್ಲ ಅಷ್ಟೇನೆ. ನನ್ನ ಮನೆಯ ಒಂದು ಹೋಮ್ ಟೂರ್ ನೀವು ನೋಡ್ಲೇಬೇಕು ಅನ್ನೋದಿದ್ರೆ ಖಂಡಿತವಾಗಿ ಕಮೆಂಟ್ ಅಲ್ಲಿ ತಿಳಿಸಿ, ನಾನು ಮಾಡ್ತೀನಿ. ನಮ್ಮ ಮನೇಲಿ ಯಾವುದೇ ಆಲ್ಟ್ರೇಷನ್ ಅಥವಾ ಯಾವುದೇ ಒಂದು ಡಿಸೈನು, ಯಾವುದೇ ಒಂದು ಮಣಿ ಸ್ಕ್ರೀನು, ಇನ್ನೊಂದು ಮತ್ತೊಂದು ಅದು ಏನೋ ನನಗೆ ಬೇಕಾದಂಥದ್ದು ನನ್ನ ಒಂದು ಮೈಂಡಲ್ಲಿ ಏನಿದೆಯೋ ಅದೆಲ್ಲ ಆಲ್ಟ್ರೇಷನ್ ಮಾಡಿಲ್ಲದ ಕಾರಣ ನಾನು ಹೋಮ್ ಟೂರ್ ಮಾಡಿಲ್ಲ ಅಷ್ಟೇನೆ. ಹಂಗೂ ನೀವು ಹೆಂಗಿದೆಯೋ ಹಾಗೆ ತೋರಿಸ್ರಿ ಅಂತಂದ್ರೆ ಅದನ್ನೇ ಸ್ವಲ್ಪ ನೀಟ್ ಮಾಡಿ ಅದನ್ನೇ ನಾನು ನಿಮ್ಮ ಜೊತೆ ನನ್ನ ಒಂದು ಮನೆಯ ಹೋಮ್ ಟೂರ್ನ ಶೇರ್ ಮಾಡ್ಕೊತೀನಿ. ಹಾಗಾಗಿ ಆ ಒಂದು ಕ್ವಶನ್ಗೆ ಉತ್ತರ ಕೊಟ್ಟಿದ್ದೀನಿ ಅಂತ ಅನ್ಕೊಂತೀನಿ. ಅಂದ್ರೆ ಅಡುಗೆ ಮನೆ ಚಿಕ್ಕದು, ಹಾಲು ಕೂಡ ಚಿಕ್ಕದು, ಬೆಡ್ರೂಮ್ ಕೂಡ ಚಿಕ್ಕದು, ಇಲ್ಲಿ ಎಲ್ಲೂ ಜಾಗ ಇಲ್ಲ ದೇವ್ರು ಸಪ್ರೇಟಾಗಿ ಇಡೋ ಅಂಥದ್ದು. ಅದಕ್ಕೋಸ್ಕರ ನಾನು ದೇವ್ರ ಮನೆಯಲ್ಲಿ ಯಾವುದೇ ಒಂದು ಜಾಸ್ತಿ ಐಟಮ್ಸು ತುಂಬಾನೇ ಇದಾವೆ, ಒಂದು ಚೀಲದಲ್ಲಿ ಕಟ್ಟಿಟ್ಬಿಟ್ಟಿದ್ದೀನಿ, ಅವನ್ನೆಲ್ಲ ನಾನು ಇಟ್ಟಿಲ್ಲ. ಓನ್ಲಿ ಒಂದು 3 ಫೋಟೋ ಇದಾವೆ, ಒಂದು ಕಳಸ ಇದೆ, ಬಿಟ್ರೆ 2 ದೀಪ ಬಿಟ್ರೆ ಇನ್ನೇನು ಇಲ್ಲ. ಬೆಂಕಿ ಪಟ್ಟಣ, ಎಣ್ಣೆ ಡಬ್ಬ ಅಷ್ಟು ಬಿಟ್ರೆ ಅಲ್ಲಿ ಏನು ಇಟ್ಟೇ ಇಲ್ಲ ನಾನು. ಯಾಕಂದ್ರೆ ಜಾಗ ಇಲ್ಲದ ಕಾರಣ ಒಂದು ಚೀಲದಲ್ಲಿ ದೇವ್ರ ಸಾಮಾನ, ದೇವ್ರ ಐಟಮ್ಸ್ಗಳು ಅವೆಲ್ಲನೂ ಒಂದು ಚೀಲದಲ್ಲಿ ಕಟ್ಟಿಟ್ಬಿಟ್ಟಿದ್ದೀನಿ. ಇಲ್ಲೇನಂದ್ರೆ ಒಂದು ಮನೆ ಅಂದಮೇಲೆ ಒಂದು ದೇವ್ರ ಫೋಟೋ ಇರಲೇಬೇಕು, ಒಂದು ಸಂಸಾರದ ಒಂದು ಮನೆ ಅಂದಮೇಲೆ ಒಂದು ದೇವ್ರ ಫೋಟೋ ಇರಲೇಬೇಕು. ಅದಕ್ಕೆ ದೇವರಿಗೆ ದೀಪ ಧೂಪ, ದೇವರು ಅಂತ ಇದ್ಮೇಲೆ ದೇವರಿಗೆ ಧೂಪ ದೀಪ ಊದ್ಗಡ್ಡಿ ಇವನ್ನೆಲ್ಲ ಹಚ್ಚಲೇಬೇಕಾಗುತ್ತೆ. ಹಾಗಾಗಿ ಅಲ್ಲಿ ಒಂದು ಚಿಕ್ಕದಾಗಿ ನನ್ನ ಒಂದು ದೇವರ ಒಂದು ಕಾರ್ಯ, ನಾನು ದೇವರ ಒಂದು ಕಾರ್ಯನ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಏನ್ ಮಾಡೋದಕ್ಕಾಗಲ್ಲ, ನಮಗೆ ಸಿಕ್ಕಿರೋಂಥ ಭಾಗ್ಯನೇ ಇಷ್ಟು. ಈ ಭಾಗ್ಯದಲ್ಲೇ ದೇವ್ರಿಗೂ ಒಂದು ಪಾಲು ಅಷ್ಟೇನೆ. ಓಕೆ ಫ್ರೆಂಡ್ಸ್, ಆ ಒಂದು ಕ್ವಶನ್ಗೆ ನಾನು ಉತ್ತರ ಕೊಟ್ಟಿದ್ದೀನಿ ಅಂತ ಭಾವಿಸ್ತಾ ನಾನು ಇವಾಗ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಬಂದು ಸಾಯಂಕಾಲ ಆಗ್ಬಿಟ್ಟಿದೆ. ಇವಾಗ ನಾನು ಸಾಯಂಕಾಲ ಕಾಫಿ ಕುಡಿದು ಬ್ರೆಡ್ ರೋಸ್ಟ್ ಮಾಡಿದ್ದೆ, ಬಟ್ ಅದನ್ನ ಶೇರ್ ಮಾಡ್ಕೊಳಕ್ ಆಗ್ಲಿಲ್ಲ. ಕರೆಂಟ್ ಬೇರೆ ಹೋಗಿತ್ತು, ಹಾಗಾಗಿ ಅದನ್ನೇನು ಸ್ಪೆಷಲ್ ಅಂತ ಏನು ಅನ್ನಿಸ್ಲಿಲ್ಲ. ಹಂಗಾಗಿ ನಾನು ಬ್ರೆಡ್ ರೋಸ್ಟು ಕಾಫಿ ಕುಡಿದಿದ್ದಾಯ್ತು. ಇವಾಗ ಬೇಗ ಹೋಗಿ ಸ್ವಲ್ಪ ಚಪಾತಿ ಚಟ್ನಿ ಏನಾದರೂ ಮಾಡಬೇಕು. ಹಾಗೇನೆ ಬಿಸಿ ಬಿಸಿ ಅನ್ನ ಮಾಡಿ, ಚಳಿಗೂ ಅದಕ್ಕೂ ಚಟ್ನಿ ಖಾರವಾಗಿ ಮಾಡಿ, ಅದರಲ್ಲೂ ಹಣ್ಗಾಯಿ ಹಾಕಿ ಮಾಡೋಂಥ ಚಟ್ನಿ ತುಂಬಾನೇ ಚೆನ್ನಾಗಿರುತ್ತೆ. ಅದರಲ್ಲೂ ನನಗೆ ಶೇಂಗಾ ಬೀಜದ ಚಟ್ನಿ ಅಂದ್ರೆ ತುಂಬಾನೇ ಇಷ್ಟ ಆಗುತ್ತೆ. ಆ ಒಂದು ಶೇಂಗಾ ಬೀಜದ ಚಟ್ನಿ ಮಾಡಿ, ಚಪಾತಿ ಮಾಡಿ, ಅನ್ನ ಮಾಡಿ ಇವತ್ತಿನ ಒಂದು ನೈಟ್ನ ಒಂದು ಡಿನ್ನರ್ನ ಕ್ಲೋಸ್ ಮಾಡ್ತೀನಿ ಅಂತ ಹೇಳ್ತಾ ಇವಾಗ ಅಡುಗೆ ಮಾಡೋಣ ಬನ್ನಿ. ಅದಕ್ಕೊಂದು ಕ್ಲಾರಿಟಿ ಕೊಡಬೇಕಾಗಿತ್ತು, ಒಂದು ಕ್ವಶನ್ಗೆ ಆನ್ಸರ್ ಕೊಟ್ಟಿಲ್ಲ ಆನ್ಸರ್ ಕೊಟ್ಟಿಲ್ಲ ಅಂತ ಅನಿಸ್ತಾ ಇತ್ತು ನನಗೆ. ಅದನ್ನು ಮರ್ತೇನು ಹೋಗ್ತಾ ಇಲ್ಲ. ಬಟ್ ಆದ್ರೆ ಎಲ್ಲ ವಿಡಿಯೋಸ್ ಜೊತೆಗೆ ಸ್ವಲ್ಪ ಲೆಂತಿ ಆಗ್ತಾ ಇತ್ತು, ನನಗೆ ಸ್ಪೇಸ್ ಸಾಕಾಗ್ತಾ ಇಲ್ಲ. ಲೆಂತಿ ಆಗೋ ಕಾರಣ ಅದನ್ನ ನಾನು ಆ್ಯಡ್ ಮಾಡ್ತಾ ಇಲ್ಲ. ಇವಾಗ ನಾನು ಆ ಒಂದು ಕ್ವಶನ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ಆನ್ಸರ್ ಮಾಡಿದ್ದೀನಿ ಅಂತ ಭಾವಿಸ್ತಾ ಬನ್ನಿ. Welcome back to once again.
Friends, ಇವಾಗ ಸಾಯಂಕಾಲಕ್ಕೆ ನಾನು ಚಪಾತಿ ಮಾಡಿಬಿಟ್ಟು ಏನಾದರೂ ಚಟ್ನಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಳಿದ್ನಲ್ವ, ನಾನು ಊರಿಗೆ ಓಡಾಟದ ಒಂದು ಕಾರಣದಿಂದ ಜಾಸ್ತಿ ತರಕಾರಿ ಅಥವಾ ಏನು ರೇಷನ್ನು ಏನೂ ತರೋದಕ್ಕೆ ಹೋಗಲ್ಲ, ಇದ್ದಿದ್ರಲ್ಲೇ ಮ್ಯಾನೇಜ್ ಮಾಡೋಣ ಅಂತೇಳಿ. ಹಂಗಾಗಿ ಸ್ವಲ್ಪ ಮೈಕು ಅದು ಇದು ಅಂತೆಲ್ಲ ಸ್ವಲ್ಪ ನನ್ನದು ಪ್ರಾಬ್ಲಮ್ ಇತ್ತು, ಹೋಗೋದು ತರೋದು ಹಿಂಗೆಲ್ಲ ಇತ್ತಲ್ವ. ಹಂಗಾಗಿ ನಾನು ಜಾಸ್ತಿ ರೇಷನು ತರಕಾರಿ ಇಂಥದ್ದೆಲ್ಲ ನಾನು ಇದು ಮಾಡಿದ್ದೆ, ತಂದ್ಕೊಳೋದಕ್ಕಾಗಿರಲಿಲ್ಲ. ಮನೇಲಿ ಏನಿದೆ ಅದನ್ನೆಲ್ಲ ಫುಲ್ ಖಾಲಿ ಮಾಡಿ ಫುಲ್ ಎಲ್ಲ ತಂದ್ಕೊಳ್ಳೋಣ ಹೊಸ್ದಾಗಿ ಅಂತೇಳಿ ಸ್ವಲ್ಪ ಜಾಸ್ತಿ ಇಷ್ಟೇ ಮಿಕ್ಕಿದ್ದಂಥದ್ದನ್ನ ಎತ್ತಿಡೋವಂಥದ್ದು, ಅದನ್ನು ಯೂಸ್ ಮಾಡದೇ ಇರೋಂಥದ್ದು. ಫ್ರಿಜ್ಜಲ್ಲೇ ಅನ್ನ ಎಷ್ಟೊಂದು ಸಿಕ್ಕಿತ್ತು ನೆನ್ನೆ ದಿನ. ಹಂಗೆ ಅದೇ ಥರ ಈ ಬಟ್ಲಲ್ಲಿ ಕೂಡ 2 ಬಟ್ಲ ಆಗಿದೆ ಅಂದರೆ ನಾನು ಚಪಾತಿ ಉಜ್ಜುವಾಗ ತಗೊಂಡಿದ್ದಂಥ ಒಂದು ಹಿಟ್ಟು ಹಾಗೆ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದು, ಅದು ಮೈದಾ ಹಿಟ್ಟು. ನಾನು ಡೈಲಿ ಚಪಾತಿ ಉಜ್ಜೋದಕ್ಕೆ ಯೂಸ್ ಮಾಡೋಂಥದ್ದು ಗೋಧಿ ಹಿಟ್ಟೇನಿದೆಯಲ್ಲ ಅದರಲ್ಲಿ ನಾನು ಮಿಕ್ಸ್ ಮಾಡಲಿಲ್ಲ. ಹಾಗಾಗಿ ಮತ್ತೆ ನನಗೆ ಅದು ಗೊತ್ತಿಲ್ಲ, ಇನ್ನೊಂದು ಬಟ್ಲಲ್ಲಿ ತಗೊಂಡೆ. ಹೀಗೆ ಈ ಥರದ್ದು ಎಷ್ಟೊಂದು ಇರುತ್ತೆ ಮನೇಲಿ. ಬೇರೆ ಒಂದು ಗೊಜ್ಜು ಸಮೇತ, ಚಿತ್ರಾನ್ನ ಗೊಜ್ಜು ಅಥವಾ ಪುಳಿಯೋಗರೆ ಗೊಜ್ಜು, ಆಮೇಲೆ ತರಕಾರಿ ಅರ್ಧ ಹೆಚ್ಚಿರೋಂಥದ್ದು, ಹಿಂಗೆ ಸಣ್ಣ ಪುಟ್ಟ ಫ್ರಿಜ್ ಇದೆ ಅನ್ನೋದು ಸ್ವಲ್ಪ ಹೆಚ್ಚಾದ ಕೂಡಲೇ ನಾನು ಅದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋಂಥದ್ದು ಹೀಗೆಲ್ಲ ಇತ್ತಲ್ವ. ಅದು ಯಾವುದೋ ಒಂದು ಟೈಮಲ್ಲಿ ಅಯ್ಯೋ ಇಲ್ಲಿದೆ ನನಗೆ ಗೊತ್ತೇ ಇಲ್ಲ, ಹೋಗಿ ಅಂಗಡಿಯಲ್ಲಿ ಹೋಗಿ ಅಲ್ದಾಡ್ಕೊಂಡು ತೊಗೊಂಬಂದೆ, ಅಥವಾ ಪುಳಿಯೋಗರೆ ಪ್ಯಾಕೆಟೇ ಆಗಿರ್ಬೋದು, ಏನೇ ಆಗಿರಲಿ ಪ್ರತಿಯೊಂದನ್ನು ನಾನು ಅವಾಗ ಇಲ್ಲಿ ಕೈ ಸಡನ್ನಾಗಿ ಸಿಕ್ಕಿಲ್ಲ ಅಂದರೆ ಹಿಂಗೆ ಅಲ್ದಾಡ್ತಿರ್ತೀನಲ್ವ, ಹಂಗಾಗಿ ಎಲ್ಲ ಫುಲ್ಲು ಖಾಲಿ ಆಗಲಿ, ಆಮೇಲೆ ಫುಲ್ ಎಲ್ಲ ಒಂದು ಸ್ಟೋರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಯಾವುದನ್ನು ಕೂಡ ತಂದಿರಲಿಲ್ಲ. ಹಾಗಾಗಿ ಮನೇಲಿ ಮೈದಾ ಹಿಟ್ಟು ಏನಿತ್ತಲ್ವ ಅದನ್ನೇ ಯೂಸ್ ಮಾಡಿಕೊಂಡು ನಾನು ಚಪಾತಿ ಮಾಡ್ತಾ ಇರೋಂಥದ್ದು. ಫುಲ್ ಗೋಧಿ ಹಿಟ್ಟು ಕೂಡ ಖಾಲಿಯಾಗಿತ್ತು, ಎಲ್ಲ ಒಮ್ಮೆಕಲೆ ಥರನ ಇದೆಲ್ಲ ಫುಲ್ ಸಣ್ಣ ಪುಟ್ಟ ಕವರಲ್ಲಿ ಅಷ್ಟು ಇಷ್ಟೆಲ್ಲ ಸ್ಟೋರ್ ಮಾಡಿ ಇಟ್ಟಿರ್ತಿದ್ದಲ್ವ, ಅದೆಲ್ಲನೂ ಫುಲ್ ಖಾಲಿ ಆಗಿಬಿಡಲಿ, ಹುಡುಕಿ ತಡ್ಕಿ ಮಾಡಿದರೆ ಕ್ಲಿಯರ್ ಆಗುತ್ತೆ ಅಂತೇಳಿ ನಿನ್ನೆ ಹಂಗೆ ಆಗಿದ್ದು. ಒಂದು 5-6 ಬಟ್ಲದಲ್ಲಿ ಅನ್ನ ಸ್ವಲ್ಪ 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 ಮಿಕ್ಕಿದ್ದಂಥದ್ದನ್ನು ಸ್ಟೋರ್ ಮಾಡಿಟ್ಟಿದ್ದೆ ಫ್ರಿಜ್ಜಲ್ಲಿ. ಹೀಗೆ ಯಾವುದಾದ್ರೂ ಸಡನ್ನಾಗಿ ಅದನ್ನು ಬಿಸಾಕಕ್ಕೆ ಮನ್ಸು ಬರಲ್ಲ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತಗೊಂಡೋಗಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಮತ್ತೆ ತಿರ್ಗಾ ಅದನ್ನು ನಾನು ಬಿಸಿ ಅನ್ನ ಮಾಡ್ತಾ ಇರ್ತೀನಲ್ವ, ಅದನ್ನು ನನಗೆ ಅದನ್ನು ಅನ್ನ ತೆಗೆದು ಯೂಸ್ ಮಾಡಿ ನಾನು ಊಟ ಮಾಡೋದಕ್ಕೆ ಆಗೋದಿಲ್ಲ, ಹಂಗೆ ಮರ್ತ್ಬಿಡ್ತೀನಿ. ಅಥವಾ ಇನ್ನೇನು ಅನ್ನ ಮಾಡ್ತಾಯಿದ್ದೀನಲ್ಲ, ಇನ್ನೇನು ಒಬ್ರಿಗೋಸ್ಕರ ಮಾಡೋಕ್ಕಾಗಲ್ಲ, ಅಥವಾ ಒಬ್ರಿಗೋಸ್ಕರ ಅನ್ನ ತೆಗೆದು ಬಿಸಿ ಮಾಡೋಕ್ಕಾಗಲ್ಲ ಅನ್ನೋದು ಬಿಸಿ ಅನ್ನ ಮಾಡೋದು, ಊಟ ಮಾಡೋದು, ಹಿಂಗೆ ಮಾಡಿ ಅದೆಷ್ಟೊಂದು ಅನ್ನನೂ ಹಂಗೆ ಉಳ್ಕೊಂಡಿತ್ತು. ಸಣ್ಣ ಪುಟ್ಟ ಟೊಮೊಟೊ ಅರ್ಧ ಹೆಚ್ಚಿರೋದು ಒಂದು ಬಾಕ್ಸಲ್ಲಿ ಹಂಗೆ ಇಟ್ಟು ಮರೆತ್ಬಿಟ್ಟು ಹೊಸ್ದಾಗಿ ಯೂಸ್ ಮಾಡ್ತೀರಂತ ಹಿಂಗೆ ಎಲ್ಲ ಜಾಸ್ತಿ ಮಾಡೋದು ಕಾರಣ ನಾನು ಅದೆಲ್ಲ ಫುಲ್ ಖಾಲಿ ಆಗಿಬಿಡ್ಲಿ, ಆಮೇಲೆ ತರೋಣ ಅಂತ ಹೇಳ್ಬಿಟ್ಟು ಎಷ್ಟಿದೆಯೋ ಅಷ್ಟರಲ್ಲೇ ಎಲ್ಲ ಫುಲ್ ಕ್ಲೀನ್ ಮಾಡಿಬಿಟ್ಟು ಕ್ಲೀನಾಗಿ ತರೋಣ ಅಂತೇಳಿ ಆ ಒಂದು ಐಡಿಯಾದಲ್ಲಿ ನಾನು ಏನೋ ಗೋಧಿ ಹಿಟ್ಟು ಅದು ಇದು ತರೋಕ್ಕೆ ಹೋಗಲಿಲ್ಲ. ತರಕಾರಿಗಳು ಕೂಡ ಅಷ್ಟೇ. ಹಾಗಾಗಿ ನಾನು ಚಪಾತಿಗೆ ಕಾಂಬಿನೇಷನ್ ಆಗಿ ಚಟ್ನಿನೇ ಮಾಡಿದಂಥದ್ದು. ಚಟ್ನಿ ನಾವು ಜಾಸ್ತಿ ತಿನ್ನೋದೇ ಇಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾವು ಚಪಾತಿಗೆ ಪೂರಿಗೆ ಚಟ್ನಿ ಮಾಡೋದೇ ಇಲ್ಲ.
ವೈಟ್ ಉಪ್ಪಿನಕಾಯಿ ಎಲ್ಲರೂ ನೋಡಿದ್ದೀರಾ ಗೈಸ್?
ಈಗೇನು ತರಕಾರಿ ತರದೇ ಇರೋ ಕಾರಣ ಫುಲ್ ಕ್ಲೀನ್ ಮಾಡಿಬಿಡ್ಬೇಕೆಲ್ಲ ಫ್ರಿಜ್ಜು ಅನ್ನೋ ಒಂದು ಉದ್ದೇಶದಿಂದನೇ ನಾನು ಏನೇನಿದೆಯೋ ಅದನ್ನಷ್ಟೇ ಮನೇಲಿ ಇರೋದನ್ನು ತೆಗೆದು ಮಾಡ್ತಾ ಇರೋ ಕಾರಣ ನನ್ನ ಮಗಳು ಕೂಡ ಊಟ ಮಾಡಿಲ್ಲ, ಅವಳೇನು ಅಲ್ಗಳಿಲಿಲ್ಲ. ಚಟ್ನಿ ಚಪಾತಿ ಇಷ್ಟಪಟ್ಟೆ ತಿಂದಳು, ಚೆನ್ನಾಗೇ ಇತ್ತು ಅಂತೇಳಿ. ಕಡಲೆಬೇಳೆ, ತೊಗರಿಬೇಳೆ ಇಷ್ಟೆಲ್ಲನೂ ಕೂಡ ಸ್ವಲ್ಪ ಬಾಕ್ಸಿಗೆ ಹಾಕಿಟ್ಟಿರ್ತೀನಿ. ಸ್ವಲ್ಪ ಹುಳ ಆಗ್ತವೆ ಅಂತ ಹೇಳ್ಬಿಟ್ಟು ಸ್ಟೋರ್ ಮಾಡಿ ನಾನು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಅದು ಯಾವುದೋ ಒಂದು ಟೈಮಲ್ಲಿ ಸಿಗೋದು. ಈ ಥರ ಎಲ್ಲ ಆಗ್ತಿತ್ತಲ್ವ. ಫುಲ್ ಖಾಲಿ ಅಂದರೆ ಎಲ್ಲ ಹುಡ್ಕಿ ತಡ್ಕಿ ಮಾಡಿದರೆ ಎಲ್ಲ ನೀಟಾಗಿ ಖಾಲಿ ಆಗುತ್ತೆ ಅನ್ನೋ ಒಂದು ಉದ್ದೇಶ ಅಷ್ಟೇ.
ಈ ವಿಡಿಯೋ ನಿಮಗೆ ಸ್ವಲ್ಪ ಅದು ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.